ರೈತರ ಹೋರಾಟಕ್ಕೆ ಮಣಿದ ಟೋಲ್ ಗೇಟ್, ಸರಾಗವಾಗಿ ಓಡಾಡಲು ಅನುವು ಮಾಡಿಕೊಟ್ಟ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಅಧಿಕಾರಿ. ಕಲಬುರಗಿ ಜಿಲ್ಲೆಯ ಸಣ್ಣೂರು ಗೇಟ್ ಸಿಹಿ ಬೆಳೆದು ಕಹಿ ಉಣ್ಣುವ ಕಬ್ಬು ಬೆಳೆಗಾರರು ಕಲಬುರಗಿ ಜಿಲ್ಲೆ ತೊಗರಿನಾಡು ಎಂಬ ಕೀರ್ತಿಗೆ ಪಾತ್ರವಾದಂತೆ ಇತ್ತೀಚೆಗೆ ಕಬ್ಬು ಬೆಳೆಗಾರರು ಕಬ್ಬಿನ ಮೇಲೆ ಅವಲಂಬಿತರಾಗಿದ್ದಾರೆ. ಅತಿವೃಷ್ಟಿಯಿಂದಾಗಿ ಲಾಭ ತರಬೇಕಿದ್ದ ತೊಗರಿ, ಹೆಸರು, ಉದ್ದು, ಸೋಯಾ, ಹತ್ತಿ ಬೆಳೆಗಳು ಹಾನಿಯಾಗಿವೆ. ಉಳಿದ ಒಂದೇ ಬೆಳೆ ಕಬ್ಬಿನ ಇಳುವರಿಯಲ್ಲಿ, ತೂಕದಲ್ಲಿ ಮೋಸ ಮತ್ತು ಸೂಕ್ತವಾದ ಬೆಂಬಲ ಬೆಲೆ ಇಲ್ಲದೆ ರೈತರು ಕಂಗಾಲಾಗುವಂತೆ ಮಾಡಿದೆ. ಇಂತಹ ಸಂಕಷ್ಟದ ಸಮಯದಲ್ಲಿ ಕಬ್ಬು ಬೆಳೆಗಾರರಿಗೆ ಒಂದಲ್ಲ ಒಂದು ಕಡೆ ಅನ್ಯಾಯ ಮಾಡುತ್ತಲೇ ಬಂದಿರುತ್ತಾರೆ. ಕಬ್ಬು ಬೆಳೆಗಾರರ ಮೇಲಿನ ಶೋಷಣೆ ತಡೆಗಟ್ಟಲು ಕಬ್ಬು ಬೆಳೆಗಾರರು ಆಗ್ರಹಿಸಿದ್ದಾರೆ. ಸಣ್ಣೂರು ಟೋಲ್ ನಾಕಾದವರು ಕಬ್ಬು ಸಾಗಾಣಿಕೆ ಮಾಡುತ್ತಿರುವ ಲಾರಿಗಳು, ಟ್ರ್ಯಾಕ್ಟರ್ಗಳ ಹತ್ತಿರ ಹಣ ವಸೂಲಿ ಮಾಡುವುದನ್ನು ಕೈಬಿಟ್ಟು ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿ ಟೋಲ್ ಪ್ಲಾಜಾ, ಸಕ್ಕರೆ ಕಾರ್ಖಾನೆಗಳಿಗೆ ಕಬ್ಬು ಸಾಗಾಣಿಕೆ ಮಾಡುತ್ತಿರುವ ಗಾಡಿಗಳಿಗೆ ವಿನಾಯಿತಿ ನೀಡಲು ಒತ್ತಾಯಿಸಿ ಕಬ್ಬು ಬೆಳೆಗಾರರ ವಿರೋಧಿ ನೀತಿಯನ್ನ ರೈತ ಸಂಘ ಉಗ್ರವಾಗಿ ಖಂಡಿಸುತ್ತದೆ ಹಾಗೂ ಸಣ್ಣೂರು ಬಳಿ ಇರುವ ಟೋಲ್ ಪ್ಲಾಜಾ ಮೇಲೆ ತನಿಖೆ ನಡೆಸಿ ಕಾನೂನಿನ ಪ್ರಕಾರ ಶಿಸ್ತಿನ ಕ್ರಮ ಜರುಗಿಸಬೇಕು. ಒಂದು ವೇಳೆ ನಿರ್ಲಕ್ಷ್ಯ ಧೋರಣೆ ತೋರಿದಲ್ಲಿ ಮುಂದಿನ ದಿನಗಳಲ್ಲಿ ಟೋಲ್ ಪ್ಲಾಜಾ ಬಂದ್ ಮಾಡಲು ಉಗ್ರವಾದ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಸಿ ರೈತ ಸಂಘ ಒತ್ತಾಯಿಸುತ್ತದೆ ಎಂದು ಆಗ್ರಹಿಸಿದರು. ಹೋರಾಟ ಸ್ಥಳಕ್ಕೆ ಆಗಮಿಸಿದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಅಧಿಕಾರಿ ಬಸವರಾಜ್, ಅಧಿಕಾರಿ ಮುನಾವರ್, ಜಿವಿ ಟೋಲ್ ನಾಕಾ ಕಂಪನಿ ವ್ಯವಸ್ಥಾಪಕರು ಗೋಪಿ ಹೋರಾಟಕ್ಕೆ ಮಣಿದು ಕಬ್ಬು ತುಂಬಿದ ಲಾರಿಗಳನ್ನು ಬಿಟ್ಟು ಕಳಿಸಿದರು. ಹೋರಾಟಗಾರರಿಗೆ ಸರ್ಕಲ್ ಇನ್ಸ್ಪೆಕ್ಟರ್ ಪ್ರಶಾಂತ್ ತಿಗಡಿ ಬಂದೋಬಸ್ತ್ ನೀಡಿದ್ರು. ಈ ಸಂದರ್ಭದಲ್ಲಿ ರೈತ ಮುಖಂಡರುಗಳಾದ ಶರಣಪ್ಪ ಮಮಶೆಟ್ಟಿ, ಜಿಲ್ಲಾ ಅಧ್ಯಕ್ಷರು ರೈತ ಸಂಘ ಕಲಬುರಗಿ, ವೀರಣ್ಣ ಗಂಗಾಣಿ ಅಧ್ಯಕ್ಷರು ಕಾಳಗಿ ತಾಲೂಕು, ಶರಣಪ್ಪ ಪೂಜಾರಿ ರೈತರು, ರಮೇಶ್ ಹೆಬ್ಬಾಳ್ ರೈತ ಮುಖಂಡರು, ದಿಲೀಪ್ ನಾಗೂರೆ ರೈತ ಮುಖಂಡರು, ಅನಿಲ್ ಗುತ್ತೇದಾರ್ ರೈತ ಮುಖಂಡರು, ರೈತ ರಮೇಶ್ ಕೋರ್ವಾರ್ ಸೇರಿದಂತೆ ಇನ್ನೂ ಅನೇಕರು ಇದ್ರು. ವರದಿ SV Gangani.
ಚೆಂಗಿಡದೇವೆ. ಆ ಬದ್ಮಾಸರು ನಮಗೆ ಮೋಸ ಮಾಡ್ತಾ ಇದಾರೆ ಇಳುವರಿಯಲ್ಲಿ. ಯಾಕೆ ಕರ್ನಾಟಕ ರಾಜ್ಯದಲ್ಲಿ ಏಕರೂಪದ ದರ ಕೊಡದೆ ಮಲತಾಯಿ ಧೋರಣೆ ತೋರಿದರೆ ನಮ್ಮ ಕಲಬುರಗಿ ಜಿಲ್ಲೆ ರೈತರ ಕಬ್ಬು ಬೆಳೆಗಾರರಿಗೆ ಇವರು ಬದ್ಮಾಸರು.
ಇದು ಯಾವುದೇ ಕಾರಣಕ್ಕೂ FRP fix ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೇಂದ್ರದ ಬಿಜೆಪಿ ಸರ್ಕಾರ ಮೋಸ ಮಾಡಿರ್ತಕ್ಕಂಥದ್ದು. ಈ ಮಲ್ಟಿ ನ್ಯಾಷನಲ್ ಕಾರ್ಪೊರೇಟ್ ಕಂಪನಿಗಳು ಕೂಡ ಇವತ್ತು ಅವ್ರ ಅಂಡರ್ದಲ್ಲಿ ಬರ್ತಕ್ಕಂಥ ಇವೆಲ್ಲ ಕೂಡ ಸ್ಟೇಟ್ ಗವರ್ಮೆಂಟ್ ಅಲ್ಲ, ಇವೆಲ್ಲ ಕಂಪನಿಗಳು. ಆದ್ರೆ ನಾವ್ ಹೇಳಕ್ಕೆ ಬಯಸ್ತೀವಿ, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇವತ್ತು ಬಿಜೆಪಿ ಅಂಡರ್ದಲ್ಲಿರ್ತಕ್ಕಂಥ ಕೇಂದ್ರದ ಮಂತ್ರಿಗಳಾಗಿರ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದವರು, ಬಿಜೆಪಿದವರು, JDS ದವರು, ಲೋಕಸಭಾ ಸದಸ್ಯರೆಲ್ಲರೂ ಇದಕ್ಕೆ ಧ್ವನಿ ಎತ್ತಬೇಕು. ನಮ್ಮ ಕಬ್ಬು ಬೆಳೆಗಾರರಿಗೆ ವಿನಾಯಿತಿ ಕೊಡಬೇಕು. ಇವತ್ತು ಕಬ್ಬು ಬೆಳೆಗಾರರನ್ನ, ಲಾರಿಗಳನ್ನ, ಯಾವುದೇ ಸಕ್ಕರೆ ಕಾರ್ಖಾನೆಗಳನ್ನ ಕಬ್ಬನ್ನ ಸಾಗಾಣಿಕೆ ಮಾಡಕ್ಕೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಯಾವ ಟ್ರ್ಯಾಕ್ಟರ್ಗಳಾಗ್ಲಿ ಲಾರಿಗಳಾಗ್ಲಿ ಯಾವುದೇ ಕಾರಣಕ್ಕೂ ಯಾರ ಹತ್ರನೂ ಕೂಡ ನಯ ಪೈಸಾ ಹಣ ಸುಲಿಗೆ ಮಾಡಬಾರ್ದು ಇವತ್ತಿನ ಅದನ್ನ ನಾವ್ ಹೇಳಕ್ ಬಯಸ್ತಾ ಇದೀವಿ. ಆ ಕಾರಣಕ್ಕಾಗಿ ಆ ಕಬ್ಬನ್ನ ಸಾಗಾಣಿಕೆ ಮಾಡ್ತಕ್ಕಂಥ ಲಾರಿಗಳನ್ನ, ಟ್ರ್ಯಾಕ್ಟರ್ಗಳನ್ನ ವಿನಾಯಿತಿ ಕೊಡಬೇಕು ಅಂತಕ್ಕಂಥ ಆ ವಿನಾಯಿತಿ ಕೇಳಿರ್ತಕ್ಕಂಥ ರೈತರಿಗೆ ಇವ್ರೇನ್ ಮಾಡ್ತಾ ಇದಾರಂತೆ, ಇವ್ರು ಯಾರು GV toll ನಾಕ ಇದು ಕಂಪ್ನಿ, GV company. ಅದೇ ನಾವ್ ಹೇಳಕ್ಕೆ ಬಯಸ್ತೀವಿ, ಇವೆಲ್ಲ ಅದಾನಿ, ಅಂಬಾನಿ, ಮುಖೇಶ್ ಅಂಬಾನಿ ಅಂಡರ್ ಗ್ರೌಂಡ್ ನಲ್ಲಿ ಬರ್ತಕ್ಕಂಥ ಬದ್ಮಾಸರ್ ಕಂಪ್ನಿಗಳು. ನಾವ್ ಹೇಳಕ್ಕೆ ಬಯಸ್ತಾ ಇದೀವಿ ಇಷ್ಟೇನೆ, ಏನು ಅಂತ ಕೇಳಿದ್ರೆ ಸಾರ್ವಜನಿಕರ ಮೇಲೆ ಹೊರೆ ಮಾಡ್ತಕ್ಕಂಥ ತಡೆಗಟ್ಟಬೇಕು, ರೈತರಿಂದ ಶೋಷಣೆ ಮಾಡ್ತಕ್ಕಂಥದ್ದು ಕೈ ಬಿಡಬೇಕು. ಕಬ್ಬು ಸಾಗಾಣಿಕೆ ಮಾಡಕ್ಕೆ ರೈತರ ಹತ್ರ ವಿನಾಯಿತಿ ಕೊಡ್ರಿ ಅಂತ ಕೇಳಿದ್ರೆ ಅವ ಯಾವನೋ ನನ್ನ ಮಗ ನಿಮಗ್ ಮಕ್ಕಳೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಸ್ ಮಾಡಿ ಜೈಲಿಗೆ ಹಾಕ್ತಾವ. ಅವ ಯಾವನ ಬೋಳಿ ಮಗ ಬಟ್ಟಿ ಬಿಚ್ಚಿ ಮೆರವಣಿಗೆ ಮಾಡ್ತೀವಿ ಅವನಿಗೆ. ಏನ್ ತಿಳಿದ ಕೇಸ್ ಹಾಕೋಕೆ ನಾವು ರೆಡಿ ಇದ್ದೀವಿ, ಜೈಲಿಗೆ ಹೋಗಕ್ ರೆಡಿ ಇದ್ದೀವಿ. ಆದ್ರೆ ಮುನ್ವರ್ ಅವರೇ, ಇವರು ಗುಂಡಾಗಿರಿ ಏನಿದೆ, ಬದ್ಮಾಸ್ಗಿರಿ ಏನಿದೆ, ತಾಯ್ಗಂಡಗಿರಿ ಏನಿದೆ, ನಾವು ಅದು ಎದುರ್ಸಕ್ ರೆಡಿ ಇದ್ದೀವಿ ರೈತರು. ಅಂದ್ರೆ ನ್ಯಾಯಯುತವಾಗಿ ರೈತರ ಮೇಲೆ ಶೋಷಣೆ ಮಾಡಬೇಡ್ರು ಬದ್ಮಾಸ್ರಿ ಅಂತಕ್ಕಂಥ ಮಾತನ್ನ ಹೇಳಿಕೊಟ್ಟಿವಿ. ಇವರು ನೌಕರಿ ಮಾಡೋರಾದ್ರೆ AC room ನಲ್ಲಿ ಕೂತು ಬಿಸಿಲೇರಿ ಬಾಟಲ್ ನೀರು ಕುಡಿದು AC ಕಾರ್ನಲ್ಲಿ ಓಡಾಡ್ತಕ್ಕಂಥವ್ರಿಗೆ, ಈ ಬಿಸಿಲಾಗ ನಿಂತು ಕಬ್ಬು ಬೆಳೆದಿರ್ತಕ್ಕಂಥವ್ರು ಗೋಳು ಇವರಿಗೆ ಏನ್ ಗೊತ್ತದೆ ಕಳ್ಳರಿಗೆ? ಕಬ್ಬಿನ ಬೆಳೆಗಾರರು ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ. ಕಬ್ಬು ಬೆಳೆಗಾರರು ಅದ್ರ ಮೇಲೆ ಅವಲಂಬಿತರಾಗಿದ್ದಾರೆ. ಅವ್ರ ಬದುಕು ಮೂರಾ ಬಿಟ್ಟಿಯಾಗಿದೆ. ಬದುಕು ಇವತ್ತು ಬೀದಿ ಬಂದ್ಬಿಟ್ಟು.
ವರೆಗೆ ಹೋರಾಟ. ಕಬ್ಬು ಬೆಳೆಗಾರರ ಗಾಡಿಗಳಿಗೆ ವಿನಾಯಿತಿ ಕೊಳ್ಳಲೇಬೇಕು. ರೈತರ ನೆರವಿಗೆ ಟೋಲ್ ಗೇಟ್ ಬರಲೇಬೇಕು.
ಕಬ್ಬು ಬೆಳೆಗಾರರ ವಿರೋಧಿ, ರೈತ ವಿರೋಧಿ ರಾಜ್ಯ ಮತ್ತು ರಾಷ್ಟ್ರೀಯ ಟೋಲ್ ನಾಕಾಗಳಿಗೆ ಧಿಕ್ಕಾರ. ರಾಜ್ಯ ಮತ್ತು ರಾಷ್ಟ್ರೀಯ ಟೋಲ್ ನಾಕಾಗಳಿಗೆ ಧಿಕ್ಕಾರ. ಬರಲಿ.
ಒಂದೇ ಬರಲಿ. ಬೆಳೆಗಾರರಿಗೆ ಕಬ್ಬು ಸಾಗಾಣಿಕೆಗಾಗಿ ರೈತರಿಗೆ ವಿನಾಯಿತಿ ಕೊಡಲೇಬೇಕು. ಬೆಳೆಗಾರರಿಗೆ ಕಬ್ಬು ಸಾಗಾಣಿಕೆಗಾಗಿ ವಿನಾಯಿತಿ ಕೊಂಡಕ್ಕೆ ಮೀನಾಮೇಷ ಎಣಿಸುತ್ತಿರುವ ನಾಕಾಗಳ ಕಂಪನಿಗಳಿಗೆ ಧಿಕ್ಕಾರ. ರಸ್ತೆ, ನೀರು, ಆರೋಗ್ಯ ನಮ್ಮಯ ಹಕ್ಕು, ನಮ್ಮಯ ಹಕ್ಕು. ರಸ್ತೆ, ನೀರು, ಆರೋಗ್ಯ ನಮ್ಮಯ ಹಕ್ಕು, ನಮ್ಮಯ ಹಕ್ಕು.
ನಮ್ಮಯ ಹಕ್ಕು, ನಮ್ಮಯ ಹಕ್ಕು.
ಕಂಪನಿಗಳ ಧಿಕ್ಕಾರ.